ಹಾಂ, ದೊಡ್ಡ ಮೀನು ಸಿಕ್ಕಿದೆ ಇಲ್ಲಿ ನೋಡಿ. ಶಿಟ್. ಹಾಯ್ ಎಲ್ರಿಗೂ ಸ್ವಾಗತ ಫ್ರೆಂಡ್ಸ್, ಇವತ್ತಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋದಲ್ಲಿ ನಾವು ಮತ್ತೆ ಪುನಃ ನದಿ ಕಡೆಯಲ್ಲಿ ಬಂದಿದ್ದೇವೆ. ಒಂದು ಒಂದು ತಿಂಗಳಿಂದ ಒಂದು ವಿಡಿಯೋ ಹಾಕಿದ್ದೆಲ್ಲ, ಇದೇ ಜಾಗದಲ್ಲಿ ನಾವು ಬಲೆ ಹಾಕ್ಲಿಕ್ಕೆ ಬಂದಿದ್ದೇವೆ. ಮೀನೆಲ್ಲ ಸ್ವಲ್ಪ ಸೈಜೆಲ್ಲ ದೊಡ್ಡದಾಗಿರ್ಬೋದು. ಇವಾಗ ಒಂದು ತಿಂಗಳಾಯ್ತಲ್ಲ, ಜಾಸ್ತಿ ಆಯ್ತಲ್ಲ, ಅದ್ರಗೋಸ್ಕರ ಒಂದು ಬಲೆ ಹಾಕ್ತೇವೆ ಇಲ್ಲಿ. ನೋಡುವ ಏನು ಮೀನು ಸಿಗುತ್ತಂತ ಮತ್ತು ಯಾವುದೆಲ್ಲ ಮೀನಿದೆ ಅಂತ ನಿಮಗೆ ತೋರಿಸ್ತೀನಿ. ಬಲೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ, ಬನ್ನಿ ತೋರಿಸ್ತೀನಿ. ಬಲೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ ಹಾಕ್ಲಿಕ್ಕೆ, ಹಾಕುವ. ನೋಡುವ, ಇಲ್ಲೇ ತಪ್ಪಿಸಿ ಇಲ್ಲೇ ಹಾಕುವ. ಮತ್ತೆ ಮೀನು ತಪ್ಪಿಸಿ ಬಕೆಟಲ್ಲಿ ಹಾಕಿ ಹಾಕೋಣ. ಬರ ಬರ ಕಸ ಎಲ್ಲ ಜಾಸ್ತಿ ಆಗಿ ಬಂದಿದೆ. ಮಳೆ ಐತಲ್ಲ? ಅಲ್ಲಿ ಆ ಸೈಡ್ ಇತ್ತು. ಇವಾಗ ನಾವು ಈಚೆಗೆ ಓಡಿಸ್ಲಿಕ್ಕೆ ಬಂದಿದ್ದೇವೆ ಮೀನಿಗೆ. ಮೀನಿಗೆ ಓಡಿಸಿ ಓಡಿಸಿ ಇಡುವ ಅಂತ. ಹೋದ್ ಸಲ ವಿಡಿಯೋ ಹಾಕಿದ್ದಲ್ಲ, ಅದೇ ಥರ ಹಿಡ್ದಿದ್ದೇವೆ ನಾವು. ಇದಂದರೆ ಓಡಿಸ್ಕೊಂಡು ಅದು ಅಲ್ಲೇ ತಪ್ಪಿಸಿ ಮತ್ತೆ ಬಕೆಟ್ಗೆ ಹಾಕೊಳ್ಳುವ ಮೀನನ್ನು. ಈ ಸೈಡೆಲ್ಲ ಜಾಸ್ತಿ ಇರುತ್ತೆ ಮೀನು ಇಲ್ಲೆಲ್ಲ, ಆದರೆ ಹಾವು ಕೂಡ ಇರುತ್ತೆ ಇಲ್ಲಿ. ಏನೂ ಸಿಗ್ಲಿಲ್ಲ ಈ ಸೈಡಲ್ಲಿ. ಇಲ್ಲೊಂದು ಮೀನು ಸಿಕ್ಕಿದೆ, ಬಕೆಟ್ ಕೊಡು.
ಕರ್ಸಿ ಮೀನು ಅಂತ ಇದಕ್ಕೆ ಕರ್ಸಿ ಮೀನು ಅಂತ ಕರೀತಾರೆ. ತಪ್ಸೋದು ನೋಡಿ ಯಾವ್ದಾರ ಅಂತ. ನೋಡಿ ಮೀನು, ಕರ್ಸಿ ಮೀನು. ಇಲ್ಲೊಂದು ಸಿಕ್ಕಿದ್ದು ನೋಡಿ, ಅದೇ ಮೀನು. ವಾ, ಓಹೋ, ಅದು ಬಕೆಟ್ ತಗೊಂಡು ಸ್ವಲ್ಪ ಬಕೆಟ್ ಕೊಡು. ಇಲ್ಲಿ ನೋಡಿ, ಎರಡು ಮೀನು ಸಿಕ್ಕಿದೆ. ಎರಡು ಮೀನು ಆಯ್ತು. ಇದು ಬೇರೆ ಥರ ಮೀನು ಇದು. ಇದು ನೋಡಿ ದೊಡ್ಡದಿದೆ ಸೈಜ್. ವಾ, ಇಲ್ಲಿ ನೋಡಿ ಆರ್ಕೊಂಡು ಬಂದು ಮತ್ತೆ ಬಲೆಗೆ ಬಿತ್ತದೆ. ಎಕ್ಸ್ಪರ್ಟ್ ಇದೆ ಈ ಮೀನೆಲ್ಲ. ಒಂದು ಮೀನು ಹೋಗಿತ್ತು ಈಗ. ಓ, ಇಲ್ಲೊಂದು ಸಿಕ್ಕಿತ್ತು, ಇದು ಕೆಳಗಡೆ ಸಿಕ್ಕಿದ್ದು ನೋಡಿ. ಇದೆಲ್ಲ ನೋಡ್ತದೆ ಕರ್ಸಿ. ಇವಾಗ ಆ ಬಲೆನ ತೆಗ್ದು ಅಲ್ಲಿಂದ ತೆಗ್ದು ಇವಾಗ ಜಸ್ಟ್ ಇಲ್ಲಿ ಹಾಕಿ ಬಂದಿದ್ದೇವೆ. ಈ ಕಡೆ ಎಲ್ಲ ಹಾಕಿದ ವಿಡಿಯೋ ಮಾಡಲಿಲ್ಲ, ದೊಡ್ಡದಾಗತ್ತಂತ. ಅದಕ್ಕೋಸ್ಕರ ಈಗ ಇಲ್ಲಿಂದ ಒಂದು ರೌಂಡ್ ಬೆರೆಸು ಒಂದೆರಡು ಮೀನು ತಾಗಿದೆ ಅದಕ್ಕೆ. ಈ ಬಲೆಗೆ ಇಲ್ಲಿ ಹಾಕಿತ್ತಲ್ಲ ದೊಡ್ಡ ಸೈಜೆಲ್ಲ, ನಿಮ್ಗೆ ತೋರಿಸ್ತೀನಿ. ಸ್ವಲ್ಪ ಮೀನಿಗೆ ಓಡಿಸುವ, ಜಾಸ್ತಿ ಓಡಿಸಿದ್ರೆ ಮಾತ್ರ ಸಿಗೋದು ಇಲ್ಲಿ. ಓಡಿಸ್ತೀನಿ ನೋಡುವ ಏನು ಸಿಗುತ್ತೆ. ಇಲ್ಲಿಂದ ಇಲ್ಲಿ ನೋಡಿ ಹಿಂಗಿದೆ ಬಲೆ, ಇಲ್ಲಿಂದ ಈ ಸ್ಟೇಟ್ ಇದೆ ಬಲೆ. ಈ ಸೈಡ್ ಮೀನಿತ್ತು. ಇಲ್ಲಿಂದ ಒಂದ್ಸಲ ಬೆರೆಸುವ. ಇಲ್ಲೆಲ್ಲ ಹಾವೆಲ್ಲ ಇದ್ರೆ ರಗ್ಲಿ, ಇಲ್ಲೆಲ್ಲ ಹಾವಿರೋದೆಲ್ಲ ಜಾಸ್ತಿ ಇಲ್ಲಿ. ವಾ, ಮೊದಲು ಸಿಕ್ಕಿದ ಮೀನು ನೋಡಿ, ಇಲ್ಲೇ ಇತ್ತು ನಾಲ್ಕು ಮೀನು. ಇದ್ಯಾವ ಮೀನು ಮರ? ಕೆಂಪಿತ್ತಲ್ಲ ಮರ, ಅಡ ದೊಡ್ಡ. ಹಾ ದೊಡ್ಡ ಮೀನು ಸಿಕ್ಕಿದೆ ಇಲ್ಲಿ ನೋಡಿ. ಏ ಶೀಟ್ ಹೋಯ್ತು ಮರ. ಅದು ದೊಡ್ಡ ಸೈಜ್ ಇತ್ತಲ್ಲ ಈ ಮೀನು ನೋಡಿ, ಇದು ನೋಡಿ ಯಾವ ಥರ ಇದೆ ಅಂತ ಕೆಂಪು. ಅದು ಸುಮಾರು ಇಷ್ಟು ದೊಡ್ಡದಿತ್ತು ಮರ ಆ ಮೀನು. ಶೀ ಹೋಯ್ತಲ್ಲ ಮರ ಆ ಮೀನು. ಇದ್ರ ಕಾಣಿಸ್ತಾ?
ಹ್ಮ್
ದೊಡ್ಡದಿತ್ತು ಮರ. ಇದು ನೋಡಿ ಪಾಪ ನೀರಿಗೆ ಬಿದ್ದಿತ್ತು.
ಬಚಾವ್ ಮಾಡಿದಾನೆ. ನಾಳೆ ಪದ್ಮಶ್ರೀ ಅವಾರ್ಡ್ ಕೊಡಬೇಕು ನಮ್ಮ ಸರ್ ಅವರಿಗೆ.
ಬಲೆಲ್ಲ ಹೋಯ್ತು, ಮುಳ್ಳು ತಾಕಲ್ಲ. ಇಲ್ಲೊಂದು ಮೀನ್ಸಿಗೆ ದೊಡ್ಡದಿತ್ತ ಇಲ್ಲಿ ನೋಡಿ.
ಏ ಕಲರ್ ಕಲರ್ ಕಾಣೋದ್ರದ್ದು
ಹಾ ಇಂಥದೇ ಇತ್ತು, ಇಷ್ಟೇ ದೊಡ್ಡದಿತ್ತೇನು, ಇದ್ರಿಗಿಂತ ಸ್ವಲ್ಪ ದೊಡ್ಡದಿತ್ತು ಅದು. ಇದೆಂತ ಗೊತ್ತಾ, ಈ ಮೀನು ಸಿಕ್ಕ ಬೀಳಿಲ್ಲ ಬಲೆಗೆ, ದೊಡ್ಡ ಸೈಜ್ ಎಲ್ಲ ಇದು ನೋಡಿ.
ನೋಡಿ ಗೈಸ್, ತರ ತರ ಕಲರ್ ಇದೆ ಈ ಮೀನಿಗೆ.
ನೋಡಿ ಸಿಕ್ಕ ಬೀಳಿಲ್ಲ ಇದು ಬಲೆಗೆ. ನೋಡಿ
ಈ ಮೀನ್ ಹೆಸರು ಕಮೆಂಟ್ ಮಾಡಿ ಬೇಗ,
ನೋಡಿ
ಯಾವ ಮೀನಿದೆ?
ಇದೆಲ್ಲ ಹಾಕುವ.
ಏ ಇಲ್ಲೊಂದು, ಏ ದೇವ್ರೆಶ್ಶ,
ಏ ಹೋಯ್ತಾ ಇಲ್ಲಿತ್ತ,
ಏ ಇಲ್ಲೊಂದು, ಏ ದೇವ್ರೆಶ್ಶ,
ಏ ಹೋಯ್ತಾ ಇಲ್ಲಿತ್ತ ಹೋಯ್ತಾ ದೊಡ್ಡದ ಶಿಟ್.
ಗ್ಯಾಲ್ಸರ್ ಓಡ ದೇವ್ವ ಕಿತ್ಲು ಓಡಲ್ಲೇ ಮರ್ದ ಸೇಮೆ
ಇದೆಂತ ಗೊತ್ತಾ, ಈ ಮೀನು ಸಿಕ್ಕ ಬೀಳುದಿಲ್ವಾ? ಎಂತ ಎಂತ ಮೀನು ಅದು? ಈ ಮೀನು ಸಿಕ್ಕ ಬೀಳುದಿಲ್ವಾ?
ಶೇ
ಇಲ್ಲಿ ನೋಡಿ, ಇದು ಸಮ ಸಿಕ್ಕ ಬಿದ್ದದ್ದು ಇದು.
ಏಕ್ ಮಚ್ಲಿ ಪಾನಿ ಚಪಕ್. ಇದು ಹೆಂಗೆ ಹೇಳ್ಬೇಕು ಗೊತ್ತಾ, ನಾ ಮಿಸ್ಟೇಕ್ ಮಾಡಿದೆ ಮಾರ.
ಶೇಕ್ ಇತ್ತು ಲೋಡಲ್ಲಿ ಮಾರ್ರೆ.
ಅದು ಹಿಂಗಿತ್ತಲ್ಲ, ಇಲ್ಲಿ ನೋಡಿ ಹಿಂಗಿರ್ತಲ್ಲ, ಇಲ್ಲಿ ಹಿಂಗಿರ್ತದೆ ಅದು. ಮೀನು ಸಿಕ್ಕ ಬೀಳುದಿಲ್ಲ ನೋಡು, ಹಿಂಗೆ ಹೇಳ್ಸ್ತಾವಪ್ಪ. ನಿಮ್ದು ವೇಟ್ ಆಗುತ್ತೆ ಬಲೆ, ಎಲ್ಲ ಕಷ್ಟ ಆಗುತ್ತೆ.
ಏ ಜಬ್ಬ ಅಬೆ ಸುಗಲ್.
ಎಲ್ಲಿತ್ತ ಎಲ್ಲಿತ್ತ?
ಹಾಂ
ಹಾಂ ಹಾಂ ಹೀಗೆ ನೋಡಿ ಇಲ್ಲ ಎರಡು ದೊಡ್ಡದು ಐತಲ್ಲ,
ಹ್ಞೂ
ನಾನು ನೋಡಲಿಲ್ಲ ಮರ ಯಾವ ಮೀನಂತ. ಇಂಥದ್ದೇ ಮೀನದು ನೋಡಿ.
ದೊಡ್ಡ ಹಾಂ ಇಲ್ಲಿತ್ತಲ್ಲ ಕಲರ್ ಕಲರ್ ಮೀನು.
ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು.
ಆ ಓಡೋಗಿದ್ದ ಮೀನು ಕಮೆಂಟ್ ಮಾಡಿ ಗೈಸ್ ಪ್ಲೀಸ್, ಯಾವುದಂತ ಹೇಳಿ ಬೇಗ.
ಆಯ್ತಾ ಬಲೆ? ಹಾಂ ಇದು ನೋಡಿ, ಇಲ್ಲ ಬಲೆ ಹಂಗೆ ಬಿಟ್ಟಿರಲ್ಲ, ಎಳ್ಕೊಳ್ಳುವಾಗ ಒಂದು ಮೀನು ಸಿಕ್ತು ನೋಡಿ. ಇದು ನೋಡಿ ದೊಡ್ಡದಿದೆ, ಒಂದು ಸುಮಾರು ಹತ್ತು ಮೀನು ಆಯ್ತಾ?
ಹ್ಞೂ
ಅದಕ್ಕೆ ಹಾಂ ಹೇಗೆ ತೆಗೆಯುತ್ತೆ
ನಂಗೆ ಸೊಂಡಕ್ಕೆ ಅದೇ
ಇಲ್ಲಿ ನೋಡಿ. ಇವತ್ತಿನ ಮೀನು ದೊಡ್ಡ ದೊಡ್ಡ ಸೈಜ್ ಮೀನು
ಈ ಮೀನಿನ ಹೆಸರು ಕಮೆಂಟ್ ಮಾಡಿ ಗೈಸ್, ಇದು ಯಾವ ಮೀನು ಅಂತ ಗೊತ್ತಾಗ್ತಿಲ್ಲ.
ಸೇಮ್ ಇತ್ತು ಮಾತ್ರ ನೋಡಿ, ಕಲರ್ ಚೇಂಜ್ ಇದೆ.
ಇದು ರೆಂಬೋ ಕಲರ್, ರೆಂಬೋ ಕಲರ್. ಬೇಗ ಕಮೆಂಟ್ ಮಾಡಿ.